ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಸುರೇಶ್ ಅಂತ, ಅಧ್ಯಕ್ಷರು, ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ, ತಾಲೂಕು ಘಟಕ, ಸಾಗರ. ನಮ್ಮ ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆ ನಿರ್ಣಯದಂತೆ ಇವತ್ತು ಮತ್ತು ನಾಳೆ ಎರಡು ದಿನಗಳ ಕಾಲ ನಾವು ಅನಿರ್ದಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ತಾ ಇದ್ದೀವಿ. ಕಾರಣ ಇಷ್ಟೇ, ಸುಮಾರು ವರ್ಷಗಳಿಂದ ನಾವು ಸರ್ಕಾರಕ್ಕೆ ಸತತವಾಗಿ ನಮ್ಮ ಮನವಿಗಳನ್ನು, ನಮ್ಮ ನಮ್ಮ ಬೇಡಿಕೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಆದರೆ ದಿನದಿಂದ ದಿನಕ್ಕೆ ನಮ್ಮ ಮೇಲೆ ಒತ್ತಡ ಜಾಸ್ತಿ ಆಗ್ತಿದೆ. ಯಾವುದೇ ಸಲಕರಣೆಗಳಿಲ್ಲದೆ ಡಿಜಿಟಲೈಸ್ ಕೆಲಸಗಳನ್ನ ಮಾಡೋದಕ್ಕೆ ನಮಗೆ ಒತ್ತಡ ಆಗ್ತಿದೆ ಹೊರತು ನಾವು ಅದಕ್ಕೆ ಸರ್ವ ಸನ್ನದ್ಧರಾಗ್ತಾ ಇಲ್ಲ. ಆ ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಲಿಖಿತ ಮನವಿ ಮೂಲಕ ಸುಮಾರು ಸಲ ಗಮನಕ್ಕೆ ತಂದರೂ ಸಹ ಅವರು ಯಾವುದೇ ರೀತಿ ಸ್ಪಂದಿಸಲಿಲ್ಲವಾದ್ರಿಂದ ಈಗ ಸರ್ಕಾರದ ಗಮನಕ್ಕೆ ಸ್ವಲ್ಪ ತೀವ್ರವಾಗಿ ತರೋ ಉದ್ದೇಶದಿಂದ ಇವತ್ತು ಮತ್ತು ಎರಡು ದಿನಗಳ ಕಾಲ ನಾವು ಈ ಸಾಂಕೇತಿಕವಾಗಿ ಒಂದು ಮುಷ್ಕರವನ್ನು ಕೈಗೊಳ್ತಾ ಇದ್ದೀವಿ. ಅದ ನಂತರ ಹಾಗೂ ಸರ್ಕಾರ ಸ್ಪಂದಿಸಲಿಲ್ಲ ಅಂದರೆ ನಮ್ಮ ಕೇಂದ್ರ ಸಂಘದ ತೀರ್ಮಾನದಂತೆ ಮುಂದಿನ ನಡೆನ ನಾವು ಇಡ್ತೀವಿ. ಮುಖ್ಯವಾಗಿ ನಮ್ಮ ಬೇಡಿಕೆಗಳು ಈಗ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಕಂದಾಯ ಇಲಾಖೆ ಈ ಹೊಸ ಸರ್ಕಾರ ಬಂದಾಗಲಿಂದ ಡಿಜಿಟಲೈಸೇಷನ್ಗೆ ಭಾಳ ಒತ್ತು ಕೊಡ್ತಾ ಇದೆ. ಆದರೆ ಅದಕ್ಕೆ ತಕ್ಕನಾಗಿ ನಮಗೆ ಯಾವುದೇ ತಾಂತ್ರಿಕ ಸಲಕರಣೆಗಳನ್ನು ಕೊಡ್ತಾ ಇಲ್ಲ. ಮತ್ತು ಕೆಲಸದ ಒತ್ತಡದಿಂದಾಗಿ ಶನಿವಾರ ಭಾನುವಾರ ರಜಾ ದಿನಗಳನ್ನು ಕೆ ರಜಾ ದಿನಗಳಲ್ಲಿ ಕೆಲಸ ಮಾಡೋದಕ್ಕೆ ಮತ್ತು ಟಾರ್ಗೆಟ್ನ ರೀಚ್ ಮಾಡೋದಕ್ಕೋಸ್ಕರ ನಮಗೆ ಭಾಳ ಅವೈಜ್ಞಾನಿಕವಾಗಿ ಒತ್ತಡವನ್ನು ಹೇರ್ತಾ ಇದ್ದಾರೆ. ಸೊ ಅದು ಒಂದು ಮುಖ್ಯವಾಗಿ ನಮಗೆ ಬೇಡಿಕೆಗಳಲ್ಲಿ ಒಂದು, ನಮಗೆ ಈ ಡಿಜಿಟಲೈಸ್ ಕೆಲಸಗಳನ್ನು ಮಾಡೋದಕ್ಕೆ ಅದಕ್ಕೆ ಪೂರಕವಾಗಿರುವಂಥ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಅಥವಾ ಗೂಗಲ್ ಕ್ರೋಮ್ ಬುಕ್ ಒದಗಿಸ್ಬೇಕು ಅಂತ ಒಂದು. ನಮಗೆ ಆಫೀಸಲ್ಲಿ ಕೂರೋದಕ್ಕೆ ಯಾವುದೇ ರೀತಿ ಆಫೀಸ್ ಇಲ್ಲ ಆಫೀಸ್ ಇಲ್ಲ ಆಫೀಸಿಗೆ ಬೇಕಾಗಿರೋಂಥ ಫರ್ನಿಚರ್ಸ್ ಇಲ್ಲ, ಅವನ್ನೆಲ್ಲ ಕೊಡಬೇಕು. ಮತ್ತು ಇನ್ನು ಸೇವಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಪತಿ ಪತ್ನಿ ವರ್ಗಾವಣೆಗೆ ಅವಕಾಶ ಇಲ್ಲ. ಮತ್ತು ರೂಲ್ ಸಿಕ್ಸ್ಟೀನ್ ಎನ ರಿಮೂವ್ ಮಾಡಿರೋದ್ರಿಂದ ಅಂತರ್ಜಿಲ್ಲಾ ವರ್ಗಾವಣೆಗೆ ಅದಕ್ಕೆ ಅವಕಾಶ ಇಲ್ಲ. ಇದರಿಂದ ಭಾಳ ಜನ ನೌಕರರು ಸಹ ಈಗ ನಾವು ನಮಗೆ ಬರ್ತಿರೋ ಸಂಬಳ ಈಗ ಸೆವೆಂತ್ ಪೇ ಆದಮೇಲೆ ಒಂದು ನಲವತ್ತೈದು ಸಾವಿರಕ್ಕೆ ರೀಚ್ ಆಗಿದೆ ಅಷ್ಟೇ. ನಾವೀಗ ಆ ಸಂಬಳದಲ್ಲಿ ಲೋಯರ್ ಮಿಡಲ್ ಕ್ಲಾಸ್ ಜೀವನ ಮಾಡ್ಬೋದೇ ಹೊರತು ಅದರೊಳಗಡೆನೂ ಈಗ ಬೇರೆ ಜಿಲ್ಲೆಯಿಂದ ಜಿಲ್ಲೆಗೆ ಹೋಗಿ ಕೆಲಸ ಮಾಡಿದ್ರೆ ಅವರು ಏನೂ ಸಹ ಅವ್ರ ಕುಟುಂಬಕ್ಕೆ ಉಳ್ಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೊದಲು ನಮ್ಮ ಬೇಡಿಕೆಗಳಲ್ಲಿ ಪ್ರಮುಖವಾಗಿ ಬೇಡಿಕೆ ಪತಿ ಪತ್ನಿ ಪ್ರಕರಣ ಹಾಗೂ ರೂಲ್ ಸಿಕ್ಸ್ಟೀನ್ ಎ ರಿಮೂವ್ ಮಾಡಬೇಕಾಗಿರೋದು. ಅದ್ರ ಜೊತೆ ಇನ್ನಿತರ ಸುಮಾರಷ್ಟು ಬೇಡಿಕೆ ಇದೆ. ನಮ್ಮ ಸೇವಾ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮಗೆ ಪ್ರಮೋಷನ್ಸ್ ಇಲ್ಲ. ಈಗಾಗಲೇ ಸುಮಾರು ಎರಡು ಮೂರು ವರ್ಷಗಳಿಂದ ನಿವೃತ್ತರಾಗಿದ್ದಾರೆ. ಈ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಅವ್ರಿಗೆ ಯಾರಿಗೂ ಸಹ ಪ್ರಮೋಷನ್ ಸಿಗಲಿಲ್ಲ. ಹಾಗೆಯೇ ಗ್ರೇಡ್ ಒನ್ನು ಮತ್ತು ಗ್ರೇಡ್ ಟು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆನ ಕ್ರಿಯೇಟ್ ಮಾಡಬೇಕು ಅಂತ, ಮತ್ತು ಮಾತೃ ಇಲಾಖೆ ಕೆಲಸನ ಹೊರತುಪಡಿಸಿ ಬೇರೆ ಇಲಾಖೆ ಕೆಲಸಗಳನ್ನು ನಮ್ಮ ಮೇಲೆ ಹೇರ್ತಾ ಇದ್ದಾರೆ, ಅದರಿಂದ ನಮಗೆ ಬಿಡುಗಡೆ ಕೊಡಬೇಕು ಅಂತ. ಹಾಗೆ ಪ್ರಯಾಣ ಭತ್ಯೆ ಅಂತೇಳಿ ನಮಗೆ ಬರೀ ಐನೂರು ರೂಪಾಯಿ ಕೊಡ್ತಾ ಇದ್ದಾರೆ, ಅದನ್ನು ಮೂರು ಸಾವಿರ ರೂಪಾಯಿಗೆ ಹೆಚ್ಚಿಸಬೇಕು ಅಂತ. ಹೀಗೆ ಸುಮಾರಷ್ಟು ಬೇಡಿಕೆ ಇದೆ. ನಿಮಗೊಂದು ಕಾಪಿ ಕೊಡ್ತೀನಿ. ಬೇಡಿಕೆ ಈಡೇರಿಕದ್ದು ಈಡೇರೋದಕ್ಕೋಸ್ಕರ ನಾವು ಸರ್ಕಾರದ ಗಮನಕ್ಕೆ ನಮ್ಮ ಮನವಿಗಳನ್ನು ಮತ್ತು ನಮ್ಮ ಬೇಡಿಕೆಗಳ ಅವ್ರ ಗಮನಕ್ಕೆ ತರೋದಕ್ಕೋಸ್ಕರ ಸಾಂಕೇತಿಕವಾಗಿ ಇವತ್ತು ನಾ ನಾಳೆ ನಾಳೆ ಜಿಲ್ಲಾ ಕೇಂದ್ರದಲ್ಲಿರುತ್ತೆ, ಈ ದಿನ ತಾಲೂಕು ಕೇಂದ್ರವಾಗಿ ಇಲ್ಲಿ ಮಾಡ್ತಾ ಇದ್ದೀವಿ. ಆ ನಂತರ ಮುಂದಿನ ತೀರ್ಮಾನನ ನಾವು ಕೇಂದ್ರ ಸಂಘಕ್ಕೆ ಬಿಟ್ಟಿದ್ದೀವಿ. ಅವ್ರು ಯಾವ ನಿರ್ಧಾರ ತಗೊಂತಾರೋ ಅದ್ರ ರೀತಿ ಮುಂದುವರಿತೀವಿ.
ಅಂತ ಭೂಮಿ ವಿ ಎ ಆ್ಯಸ್ ನಾನು ಭೂಮಿ ವಿ ಎ ಆದರೂ ಕೂಡ ನಮ್ಮ ಫೀಲ್ಡ್ ವಿ ಎಸ್ ಬಗ್ಗೆ ನಂಗೆ ತುಂಬ ಕನ್ಸರ್ನ್ ಇದೆ. ಈ ಥರ ಅವೈಜ್ಞಾನಿಕವಾಗಿ ಇಪ್ಪತ್ತು ಇಪ್ಪತ್ತೊಂದು ಆ್ಯಪ್ ಕೊಟ್ಟು ಏ ಪ್ರತಿ ದಿವಸನೂ ಮೊಬೈಲಲ್ಲೂ ಕೆಲಸ ಮಾಡು ಅಂತಾರೆ, ಆಫೀಸಿಗೂ ಬಂದು ಅಟೆಂಡ್ ಆಗು ಅಂತಾರೆ, ಇಲ್ಲಿ ಮ್ಯುಟೇಷನ್ಗಳ ಅಪ್ರೂವಲ್ ಇದ್ದರೆ ಅದಕ್ಕೂ ಬಾ ಅಂತಾರೆ. ನಾವು ಅವ್ರಿಗೆ ಕೂಡ ಒತ್ತಡ ಹೇರೋಕ್ಕಾಗಲ್ಲ, ಅಷ್ಟು ಕೆಲಸ ಮಾಡ್ತಾ ಇದ್ದಾರೆ ಪಾಪ ವಿ ಎಗಳು. ನಮಗೂ ಬೇಜಾರಾಗತ್ತೆ. ಬಿಸಿಲು ಮಳೆ ಗಾಳಿ ಇಲ್ಲ ಅಂತ ಹಂಗೆ ಲ್ಯಾಂಡ್ ಬಿಟ್ಕೊಂಡು ಮಾಡೋಕೆ ಹೋಗ್ಬೇಕಾಗತ್ತೆ. ಆಮೇಲೆ ರೈತರಿಗೆ ಆಧಾರ್ ಸೀಡಿಂಗಿಗೂ ಅಲ್ಲೂ ಅಷ್ಟೇ ಕೂಡ, ಅವ್ರು ಎಲ್ಲಿರ್ತಾರೆ ಅಲ್ಲಿಗೆ ಹೋಗ್ಬೇಕು, ಇಲ್ಲಿ ಬಂದರೆ ಆಗಲ್ಲ. ಓ ಟಿ ಪಿ ತೊಗೊಂಡು ಮಾಡ್ರಿ ಅಂತ ಹೇಳ್ತಾರೆ. ವಿ ಯಾರು ರೈತರುಗಳು ಇವ್ರಿಗೆ ಓ ಟಿ ಪಿ ಕೊಡೋಕೆ ರೆಡಿ ಇರಲ್ಲ. ಮತ್ತು ಅದಕ್ಕೆ ತಕ್ಕನಂಗೆ ಓ ಟಿ ಪಿ ಬೇಗ ಬರುತ್ತೆ ಅಂದರೆ ಅದು ಕೂಡ ಸಮಸ್ಯೆ ಇದೆ. ಅರ್ಧ ಗಂಟೆ ಒಂದು ಗಂಟೆಗಾದರೂ ಹತ್ತು ಜನರದ್ದು ಆಗಿರಲ್ಲ, ದಿವಸ ಇದೇ ಆಗಿರುತ್ತೆ ಅವರಿಗೆ. ಮತ್ತು ರೂಲ್ ಸಿಕ್ಸ್ ಏನಿದೆ ಅದು ಕೂಡ ತುಂಬ ಸಮಸ್ಯೆ ಆಗಿದೆ. ಪಾಪ ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ, ಮಕ್ಕಳು ಒಂದು ಕಡೆ, ಹಿಂಗೆ ಅನಾಥವಾಗಿ ಸಂಸಾರನೇ ಇಲ್ದಿರಂಗೆ ಆಗೋಗ್ಬಿಟ್ಟಿದೆ. ತುಂಬ ಸಮಸ್ಯೆ ಇದೆ. ಆಮೇಲೆ ಡೆಪ್ಟೇಷನ್ಗಳು ಕೂಡ ಗೌರ್ಮೆಂಟ್ ಏನು ಮಾಡಿದೆ, ರದ್ದು ಮಾಡಿದೆ. ಎಲ್ಲ ಕೂಡ ತುಂಬ ಸಮಸ್ಯೆ ಆಗಿದೆ. ಮತ್ತು ವಿ ಎಗಳದ ಹುದ್ದೆ ಏನಿದೆ, ಏನು ತಾಂತ್ರಿಕ ಹುದ್ದೆ ಅಲ್ಲ ಅಲ್ಲ ಅಂತ ಹೇಳ್ತಾರೆ. ಮತ್ತು ಇಷ್ಟೆಲ್ಲ ಮೊಬೈಲ್ ಆ್ಯಪ್ಗಳನ್ನು ಬಿಟ್ಟು ತಾಂತ್ರಿಕವಾಗಿ ಕೆಲಸ ಮಾಡು ಅಂತಾರೆ. ಅದಕ್ಕೆ ತಕ್ಕನಂಗೆ ಸಂಬಳನೂ ಕೂಡ ಕೊಡ್ತಾ ಇಲ್ಲ. ಹೇಳ್ದಂಗೆ ತುಂಬ ಕಷ್ಟ ಆಗ್ತಾ ಇದೆ. ಮೊದಲು ಮೇನಾಗಿ ಏನಿದೆ ಕೆಲಸದ ಹೊರೆಯನ್ನು ಕಮ್ಮಿ ಮಾಡಿ. ಈ ರಜಾ ದಿನಗಳಲ್ಲಿ ಸುಮ್ಮನೆ ಕರ್ಸ್ಬಿಟ್ಟು ಕೆಲಸ ಮಾಡು ಕೆಲಸ ಮಾಡು ಕೆಲಸ ಮಾಡು ಅಂತ ಒತ್ತಡ ಹೇರಿದ್ರೆ ನಿಜವಾಗ್ಲೂ ಬಿ ಪಿ ಶುಗರ್ ಇಂಥದ್ದು ಬಂದು ಕಾಯಿಲೆ ಬಂದು ಸತ್ತೋಗಕ್ಕೆ ಅಡ್ಡಿಲ್ಲ ಬಿಟ್ರೆ ಮತ್ತಿನ್ಯಾವುದೂ ಕೂಡ ಒಳ್ಳೇದಾಗ್ತಾ ಇಲ್ಲ. ನಮ್ಮ ಆರೋಗ್ಯನೂ ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಕೆಲಸ ಎಷ್ಟು ಕೊಡಬೇಕು ಅಷ್ಟೇ ಕೆಲಸ ಮಾಡಿಸಿ, ಕೆಲಸದ ಹೊರೆಯನ್ನು ತಗ್ಗು ಮಾಡಿ, ಟಾರ್ಗೆಟನ್ನ ಅಷ್ಟೆಲ್ಲ ಇಟ್ಟು ಕೆಲಸ ಮಾಡಿಸ್ಬೇಡಿ. ಕೆಲಸ ಮಾಡಬೇಕು, ನಿರ್ದಿಷ್ಟವಾಗಿ ಮಾಡ್ಬೇಕು. ಮಾಡ್ತಾ ಇದ್ದಾರೆ, ಅದಕ್ಕೆ ಪ್ರೋತ್ಸಾಹ ಕೊಡಿ, ಅದಕ್ಕೆ ತಕ್ಕನಂಗೆ ಸವಲತ್ತು ಸಲಕರಣೆಗಳನ್ನು ಕೊಡಿ. ಅದನ್ನ ಬಿಟ್ಟು ಕೆಲಸ ಮಾತ್ರ ತಗೊಳ್ಳೋಕ್ಕೆ ಸರ್ಕಾರ ಆಲೋಚನೆ ಮಾಡ್ತಿರೋದು ತಪ್ಪಾಗಿದೆ. ಇದನ್ನ ಆದಷ್ಟು ಬೇಗ ನಮ್ಮ ಸ್ಟ್ರೈಕ್ ಅನಿರ್ದಿಷ್ಟ ಅವಧಿ ಏನಿದೆ ಅದನ್ನ ಮುಗ್ಸೋಕ್ಕೆ ಸರ್ಕಾರ ಕೂಡ ಬಂದು ಬೇಗ ನಮ್ಮ ಜೊತೆ ಏನಿದೆ ಮಾತುಕತೆ ಒಪ್ಪಂದಕ್ಕೆ ನಿಂತು ಬೇಗ ಇದನ್ನ ತಗೊಂಡು ನಿರ್ಧಾರ ತಗೊಳ್ಬೇಕಾಗಿ ಕೇಳ್ಕೊಳ್ತೀವಿ. ಏನ್ ವಿ ಎಗಳ ಹುದ್ದೆ ಒಂದ್ ಸಾವಿರ ಹುದ್ದೆ ಅಂತ ಕರೆ ಮಾಡಿದ್ರು. ಅದ್ರ ಪ್ರಕಾರ ಮೊನ್ನೆ ಎಕ್ಸಾಮ್ ನಡಿಬೇಕಿತ್ತು. ಮತ್ತದೇನ್ ಮಾಡಿದ್ದಾರೆ, ವಯಸ್ಸಿನ ಸಡಿಲಿಕೆ ಅಂತ ಹೇಳ್ಬಿಟ್ಟು ಮತ್ತೆ ಒಂದ್ ಸಾವಿರ ಹುದ್ದೆಗೆ ಆಕಾಂಕ್ಷಿಗಳನ್ನ ಮತ್ತೆ ಎಕ್ಸಾಮ್ ಇದು ಡೇಟನ್ನ ಇದ್ ಮಾಡಿದ್ದಾರೆ ಆನ್ಲೈನ್ ಅಪ್ಲಿಕೇಶನ್ ಹಾಕಕ್ಕೆ. ಅದು ಹೆಚ್ಚು ಕಮ್ಮಿ ಇನ್ನೊಂದು ಮೂರು ವರ್ಷ ಆಗಲ್ಲ ನನ್ನ ಅನಿಸಿಕೆ. ಈಗೇನ್ ಎರಡ್ ಸರ್ಕಲ್ ಮಾಡ್ತಾರೆ ಅಷ್ಟೋ ಜನ, ಮತ್ತೆ ಎಷ್ಟೋ ಜನ ಹಾ ಮೂರ್ ಎರಡಿರೋದು ನಾಲ್ಕು ಸರ್ಕಲ್ ಆಗೋಗುತ್ತೆ. ನಿಜವಾಗ್ಲೂ ತುಂಬಾ ಕಷ್ಟ ಆಗ್ತಾ ಇದೆ. ಫಸ್ಟು ಬೇಸಿಕ್ ಆಗಿ ಒಬ್ರು ಒಬ್ಬ ಕೆಲಸ ಮಾಡೋಕ್ಕೆ ಅವನಿಗೆ ಏನು ಫೆಸಿಲಿಟಿ ಬೇಕೋ ಅದನ್ನ ಫಸ್ಟು ಸರ್ಕಾರ ಗಮನದಲ್ಲಿ ಇಟ್ಕೊಂಡು ಯೋಜನೆಗಳನ್ನ ಫೀಲ್ಡಿಗೆ ತರಿಸ್ಬೇಕು. ಅದನ್ನ ಅಂದ್ರೆ ಬೆಂಗಳೂರು ಲೆವೆಲಲ್ಲಿ ಮಾತ್ರ ಯೋಚನೆ ಮಾಡ್ದಂಗೆ ಈ ಮಲೆನಾಡು ಇಂಥ ಭಾಗದಲ್ಲಿ ಏನ್ ಕಷ್ಟ ಇದೆ ಅದನ್ನ ಅವ್ರು ತಲೆಗೆ ತಗೊಬೇಕು. ಬೆಂಗಳೂರಲ್ಲಿ ಯಾವುದೇ ಲ್ಯಾಂಡ್ ಬೀಟ್ ಮಾಡಕ್ಕೆ ಯಾವ ಕಾರ್ಡ್ ಇಲ್ಲ, ಏನಿಲ್ಲ, ಯಾವ ಸಮಸ್ಯೆ ಇಲ್ಲ, ಏನು ಬರೋದೇ ಇಲ್ಲ, ಅದನ್ನ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಇಲ್ಲಿ ಹಳ್ಳಿಗಳಲ್ಲೆಲ್ಲ ಲ್ಯಾಂಡ್ ಬೀಟ್ ಮಾಡೋದು ಅಷ್ಟು ಸುಲಭ ಇಲ್ಲ. ಕೆಲವೊಂದು ಇಂಟೀರಿಯರ್ ಕಡೆ ಕರೂರು ಬಾರಂಗಿಲೆಲ್ಲ ಒಂದು ಲ್ಯಾಂಡ್ ಬೀಟ್ ಮಾಡು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಬಂದು ಅಲ್ಲಿ ಅಲ್ಲ, ಅಧಿಕಾರಿಗಳು ಇಲ್ಲಿ ಬಂದು ಆ ಆ್ಯಪ್ ಏನಿದೆ ಅದನ್ನ ಇಲ್ಲಿ ಬಂದು ಬಳ ಅಭಿವೃದ್ಧಿ ಪಡಿಸ್ಬೇಕು. ಅವಾಗ ಗೊತ್ತಾಗುತ್ತೆ ಒಂದು ಆ್ಯಪನ್ನ ಎಷ್ಟು ಏನಂತಾರೆ ಎಷ್ಟು ಪ್ರೋಗ್ರೆಸ್ ಮಾಡ್ಬೋದು ಅನ್ನೋದನ್ನ. ಆ್ಯಪ್ ಮೇಲೆ ಒತ್ತಡ ತರೋದು, ಆ್ಯಪ್ ಮಾಡಿ ಅನ್ನೋದು ಗೊತ್ತಾಗುತ್ತೆ. ಅವಾಗ ಎಲ್ಲ ಸಮಸ್ಯೆಗಳನ್ನು ಸರ್ಕಾರ ಆದಷ್ಟು ಬೇಗ ಆಸ್ಪದ ಕೊಡು ಗಮನಿಸ್ಬೇಕು ಅಂತ ಹೇಳಿ ಕೇಳ್ಕೊತೀನಿ.